Hello guys, welcome back to my YouTube channel. ಇವತ್ತು ನಾನು ಒಂದು ಸ್ವೀಟ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ರೆಸಿಪಿ ಟ್ರೈ ಮಾಡ್ತಾ ಇದ್ದೀನಿ. ಅದಕ್ಕೆ ನೋಡಿ, ಜುಪ್ಟೋದಿಂದ 5 kg Sunpure oil ತರಿಸಿದ್ದೀನಿ, ಆಯಿತಾ? ಮತ್ತು ಏನು ಮಾಡ್ತಾ, ಬೆಳಗ್ಗೆ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಬೇಗನೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು, ನನ್ನ ಮಗನಿಗೆ ಇವಾಗ ಎಕ್ಸಾಮ್ ನಡೀತಿದೆ, ಎಕ್ಸಾಮ್ ಮುಗಿಸ್ಕೊಂಡು ಬಂದ. ಹಾಗಾಗಿ ಎಕ್ಸಾಮ್ ಮುಗಿಸ್ಕೊಂಡು ಬರ್ದಿದ್ದಂಗೆ ಅವನಿಗೂ ಅಡುಗೆ ಎಲ್ಲ ಆಲ್ರೆಡಿ ಪ್ರಿಪೇರ್ ಮಾಡಿದ್ದೆ. ಊಟ ಎಲ್ಲ ಮುಗಿಸ್ಬಿಟ್ಟು ಇವಾಗ ಸ್ವೀಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ಹೆಲ್ಪ್ ಮಾಡೋಕ್ಕೆ ನಮ್ಮ ಅಕ್ಕನ ಮಗಳು ಮತ್ತು ನಮ್ಮ ಅಕ್ಕ ಎಲ್ಲ ಬಂದಿದ್ದಾರೆ. ಏನಂತ ಹೇಳಿದ್ರೆ, ಸ್ವೀಟ್ ಇವತ್ತು ಕರ್ಜಿಕಾಯಿ ಮಾಡ್ತಾ ಇದ್ದೀನಿ. ನೋಡಿ, ಆಲ್ರೆಡಿ ಹಿಟ್ಟೆಲ್ಲ ನೋಡಿ ಕಲಸಿಟ್ಕೊಂಡಿದ್ದೀನಿ. ಹಿಟ್ಟು ಕಲಸಿಟ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ನೆನೆಲಿ ಅಂತ ಒಂದು ಹಾಫ್ ಆನ್ ಅವರ್ ಮುಂಚೆ ಕಲಸಿಟ್ಕೊಂಡಿದ್ದೆ. ಮತ್ತು ನೋಡಿ, ಇದೆಲ್ಲ ಹುಡಿ ಎಲ್ಲ ಮುಂಚೆನೇ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಏಕೆಂದರೆ ಒಂದೇ ದಿನ ಪ್ರಿಪೇರ್ ಮಾಡಿ ಎಲ್ಲ ಮಾಡ್ಕೊಳ್ಳೋಕೆಲ್ಲ ಆಗಲ್ಲ. ಹಾಗಾಗಿ ಏನಕ್ಕಪ್ಪ ಇಷ್ಟೊಂದು ಹಬ್ಬ ಇಲ್ಲ ಏನಿಲ್ಲ ಅಂತ ಹೇಳಿದ್ರೆ, ಬಟ್ ನಮ್ಮ ಫ್ಯಾಮಿಲಿ ತುಂಬ ದೊಡ್ಡ ಫ್ಯಾಮಿಲಿ. ಹಾಗಾಗಿ ನಾವು ಮಾತ್ರ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ. ಹಾಗಾಗಿ ನಮ್ಮಮ್ಮ ಮನೆಗೆ, ನಮ್ಮ ಅಕ್ಕ ಮನೆಗೆ ಎಲ್ಲರಿಗೂ ಕೊಡೋಣ ಅಂತ ಹೇಳಿಬಿಟ್ಟು ನೋಡಿ ಈ ಪುಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡೋಣ. ನಾನು ನಿಮಗೆ ಹೇಗೆ ಮಾಡೋದು ಇದೆಲ್ಲ. ಇದಕ್ಕೆ ಎಳ್ಳು ಪುಡಿ ಮತ್ತು ಕೊಬ್ಬರಿ ತುರಿ, ಆಮೇಲೆ ಸಕ್ಕರೆ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಾಡಿರೋ ಪೌಡರ್ ಇದು. ಇವಾಗ ಇದನ್ನು ಅರೆದ್ಬಿಟ್ಟು ನೋಡಿ, ಇಲ್ಲೇ ಕರ್ಜಿಕಾಯ್ದು ನೋಡಿ. ಇವಳು ನಮ್ಮ ಅಕ್ಕನ ಮಗಳು, ನನ್ನ ಮಗನೂ ಆಲ್ರೆಡಿ ಎಲ್ಲ ಸುತ್ತ ಬಂದು ಕೂತ್ಕೊಂಡ್ಬಿಟ್ಟಿದ್ದಾರೆ. ಗ್ಯಾಸ್ ಎಲ್ಲ ಕೆಳಗಡೆನೆ ಇಟ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಅಂದರೆ ತುಂಬ ಜಾಸ್ತಿ ಮಾಡೋಕೆ ಬೇಕಾಗಿರೋದ್ರಿಂದ ತುಂಬ ಟೈಮ್ ಹಿಡಿಯುತ್ತೆ, ನಿಂತ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಗ್ಯಾಸ್ನ ಕೆಳಗಡೆನೆ ಇಟ್ಕೊಂಡು ಇವಾಗ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಕರ್ಜಿಕಾಯ್ದು ಇದನ್ನು ತೊಗೊಂಡು ಬಂದಿದ್ದೀನಿ. ಗ್ಯಾಸ್ ಮೇಲೆ ಒಂದು ದೊಡ್ಡ ಬಾಣಲಿ ಇಟ್ಕೊಂಡಿದ್ದೀನಿ. ಗ್ಯಾಸ್ ಹಚ್ತಾ ಇದ್ದೀನಿ.
ಅಮ್ಮ, ನನಗೊಂಚೂರು ಹಾಕಮ್ಮ.
ಚಿಕ್ಕಿ, ನಂಗೂ ಒಂಚೂರು ಹಾಕು.
ನೋಡಿ, ನೀರು ಕೇಳ್ದಾಗ ನಂಗೊಂದು ಸ್ವಲ್ಪ ಹಾಕು ಚಿಕ್ಕಿ, ನಂಗೊಂದು ಸ್ವಲ್ಪ ಹಾಕಮ್ಮ ಅಂತ ಕೇಳ್ತಾ ಇದ್ದಾರೆ. ಒಂದು ಸ್ವಲ್ಪ ಅಂದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಂತ ಇರೋದ್ರಿಂದ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ.
ಚಿಕ್ಕ ಚಿಕ್ಕ
ಇದಕ್ಕೆ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡ್ಕೊಂಡಿದ್ದೀನಿ.
ನಾನೇ ಮೊದಲು ಅಪ್ಲೈ ಮಾಡಿದ್ದು.
ಇವಾಗ ಇದು ಹಿಟ್ಟು ಕಡೆ ಹಾಕ್ಕೊಳ್ಬೇಕು. ನೋಡಿ, ಇದು ಈ ಮೆಜರ್ಮೆಂಟಿಗೆ ಆಗುತ್ತಾ ಅಂತ ಹೇಳಿ. ಕೆಳಗಡೆ ಬಿದ್ರೂ ಓಕೆ, ಮೆಜರ್ಮೆಂಟ್ ಕಡಿಮೆ ಆಗಬಾರ್ದು.
ಆಮೇಲೆ ಇದಕ್ಕೆ
ಒಂದು ಸೈಡಿಗೆ ಮಾತ್ರ ಒಂದು ಸ್ಪೂನ್ ಆದರೆ ಸಾಕು. ನೋಡಿ, ಎಲ್ಲಿಗಪ್ಪ? ನೋಡಿ, 1.5 ಸ್ಪೂನು ಅಷ್ಟು. ಆ ಕಡೆಗೆ ಒಂದು ಸ್ಪೂನು, ಈ ಕಡೆಗೆ ಒಂದು ಸ್ಪೂನು.
ಎಣ್ಣೆ ಜಾಸ್ತಿ ಅಪ್ಲೈ ಮಾಡಬೇಕು.
ಎಣ್ಣೆ ಜಾಸ್ತಿ ಅಪ್ಲೈ ಮಾಡಬೇಕಂತೆ. ಬಟ್ ಅಂದರೆ ನಾನು ಇವ್ರ ಹತ್ರ ಇವಾಗ ಟ್ರೈನಿಂಗ್ ತೊಗೊತಾ ಇರೋದಲ್ವ, ನನಗೆ ಅಷ್ಟೊಂದು ಗೊತ್ತಾಗ್ತಿಲ್ಲ ಹೆಂಗೆ ಮಾಡೋದು ಅಂತ ಹೇಳಿ. ನೋಡಿ, ಈಗ ರೆಡಿಯಾಗಿದೆ. ಏಯ್ ಕಿಟ್ಟು!
ಫಸ್ಟ್ ಎಣ್ಣೆ ಹಚ್ಕೋಬೇಕು ಮಗ. ಬಾ, ಅಲ್ಲಿ ಎಣ್ಣೆ ಕೊಡು ಒಂಚೂರು.
ಚಿಂಟು, ಹಾಯ್.
ಆ ಕೈ.
ಹ್ಮ್.
ಎರಡು ಕೈ ಮಿಕ್ಸ್ ಮಾಡ್ಕೊ ಹಿಂಗೆ. ಇವಾಗ ಮುಟ್ಟು ಬೇಕಾರೆ. ಹಾ, ಕೈ ಬಿಡು. ಹೊಡ್ದಾ ಹಿಂಗೆ. ಇದಕ್ಕೆ ಎಣ್ಣೆ ಹಾಕಿದ್ದು.
ಎಣ್ಣೆ ಕಾದಿದೆ ನೋಡಿ, ಒಂದು ಟ್ರೈ ಮಾಡ್ತೀನಿ ಹೇಗೆ ಬರುತ್ತೆ ಅಂತ.
ಎಂತ ನಿಮ್ಮ ಅಮ್ಮ ಕಲರ್ ಕೊಟ್ರೆ ಆಪ್ಗಳೆಲ್ಲ ಸುಮ್ಮನೆ ಕಲರ್ ಕಾಣಂಗ ಹಾಕೊಡ್ಬೇಕಂತಾನೆ. ಈ ಆಪ್ಗಳ ಕಲರ್ ಎಲ್ಲ ವಾಟ್ಸಪ್.
ಏನ್ ಗೊತ್ತಾ, ಸ್ವಲ್ಪ ಒಂದು ಅರ್ಧ ಆಗೋವರೆಗೂ ಸುಮ್ಮನೆ ಇರು, ಅದಾದ್ಮೇಲೆ ನೀನೇ ಮಾಡು.
ಅಣ್ಣ, ನಿನ್ನೆ ನಾವಿಬ್ರು ಇದನ್ನ ರೌಂಡ್ ಮಾಡೋಣ.
ರೌಂಡ್ ಚೆನ್ನಾಗಿಲ್ಲ.
ಅಂದ್ರೆ
ನಾನು ಇದನ್ನ ಚೂರು ಜರ್ಗತ್ಲಾಗೆ. ಒಂಚೂರು ಆ ಕಡೆ ಜರುಗ್ಸಮ್ಮ. ಇದೊಂಚೂರು ಈ ಕಡೆ ಜರುಗಿಸ್ಕೋ.
ಸಾಕು ಬಿಡು ಅದಲ್ಲಿ. ನಾ ಕರಿತೀನಿ, ಆಮೇಲೆ ನೀನರಿ.
ಏನು ಏನ್ ಚಿಂಟು?
Kidney, kidney, kidney. Kidney.
ಯಾಕೆ ಹಿಂಗ್ ಮಾಡ್ತಿದ್ದೀರಾ?
ಹಂಗ್ ಅರಿತಾರೆ.
ನಾನು ಹೆಂಗ್ ಹಾಕಲ್ಲ ಹೇಳು.
ಅದು ಎಣ್ಣೆ ಎಲ್ಲ ಸೀದೋಗುತ್ತೆ. ಏ, ಹಾಕ್ಬಿಡ ಶ್ರುತಿ, ಅದು ಓಪನ್ ಆಗುತ್ತೆ. ಆ ಕಡೆ ಕಟ್ ಮಾಡ್ತೀಯಾ?
ಕೊಟ್ರೆ ಯಾವ ಕಡೆ?
ಮರ್ಚ್ಬಿಟ್ಟು ಹಾಕು.
ಹಾ? ನೀನ್ ಹೇಳ್ತೀಯ ಅಂತ ನಿನ್ಗೋಸ್ಕರ ಹಾಕ್ತೀನಿ ಬಿಡೆ ಅನ್ನ. ನೋಡೆ,
ಬಂತು ಬಂತು, ಕೊಡಿ, ಕೊಡಬ ಕೊಡಬ.
ಈಗ ಅರಿತಿಲ್ವಾ?
ಕಿಡ್ನಿನೂ ನಾವು ಮಾಡ್ತೀವಿ, ಯಾಕೆಂದ್ರೆ ಅವಳ ಮೇಲೆ ಅಷ್ಟು ಲವ್ ನಂಗೆ.
ನನ್ನ ಮೇಲೆ ಅಲ್ವಾ?
ಅಯ್ಯೋ ರಾಮ.
ಕಿಡ್ನಿ ಅಂತ ಅವನೇ.
ಓವರ್ ಪೊಸೆಸಿವ್ ಯಾರು ಅಂದ್ರೆ ನನ್ನ ಮಗ.
ನನ್ನ ಮೇಲೆ ಅಲ್ವಾ?
ನಿನ್ ಮೇಲೆ ಇಲ್ಲ ಅನ್ನಕ್ಕಾಗತ್ತಾ? ನಮ್ಮ ಮನೆ ರಾಜ್ಕುಮಾರನ ಮೇಲೆ
ಇಲ್ಲ, ನನ್ನ ಮೇಲೆ ಇಲ್ಲ, ನನಗೆ ಗೊತ್ತು.
ನಂಗೂ ಗೊತ್ತು ನೀನು ನನ್ನನ್ನು ಇಷ್ಟಪಡಲ್ಲ ಅಂತ.
ಮತ್ತೆ ಇನ್ನು ಯಾರನ್ನ ಇಷ್ಟಪಡ್ತೀನಿ? ಎಲ್ಲರಿಗೂ ನಾನು ಇಷ್ಟಪಡಲ್ಲ ಇಷ್ಟಪಡಲ್ಲ ಅಂದ್ರೆ ಉಳಿದವ್ರು ಯಾರು?
ಒಂದ್ ನಿಮಿಷ, ಅಷ್ಟೇ ಆಗಿರೋದು.
ನೋಡಿ, ಇಲ್ಲೆಲ್ಲ ಓಪನ್ ಆಗಿದೆ, ಆದ್ರೂ ಅವಳಿಗೋಸ್ಕರ.
ಇನ್ನೊಂದು ಹಾಕೋದು.
ಓಪನ್ ಆದ್ರೆ ಸರಿಯಾಗ್ಲಿಲ್ಲ ಅಂದ್ರೆ?
ಅದನ್ನ
ಅಯ್ಯೋ, ಸೈಡಿಂದ ಹಾಕು. ಇದು ಬೇರೆ ಹಾಕೋಕೆ ಎಣ್ಣೆ ಹಾಕೊಂಡು ಆಮೇಲೆ ಸೈಡಿಂದನೇ ಹಾಕು.
ಇಲ್ಲ, ಇದು ತೆಗಿಯಕ್ ಬರ್ತಿಲ್ಲ. ಬಿಡು ಅತ್ಲಾಗೆ.
ಅನು, ಏನ್ ಮಾಡ್ತಿದ್ಯಾ ಅನು?
ದೊಡ್ಡಮ್ಮ,
ಜಗಳ ಮಾಡೋದ್ರಲ್ಲಿ ಅವ್ರು ಚಿಕ್ಕಿನೇ ಮೀರಿಸ್ತಾರೆ.
ದೊಡ್ಡಮ್ಮ, ಇನ್ನೊಂಚೂರು.
ಯಪ್ಪ, ಅಂದ್ರೆ ನಾನು ಬಾಯ್ ಬಡಿಕೆ ಅಂತಾನ. ಏನು ಗೊತ್ತಾ, ಈ ಕರ್ಜಿಕಾಯಿ ಮಾಡೋ ಅಷ್ಟ್ರೊಳಗೆ ಒಂದು ಫುಲ್ ಕಾಮಿಡಿ ಮೂವಿನೇ ತೆಗಿಬೋದು.
ದೊಡ್ಡಮ್ಮ, ಇನ್ನೊಂಚೂರು ಪೌಡ್ರು.
ಅಷ್ಟು ಟೈಮ್ ಆಗೋಗ್ಬಿಡುತ್ತೆ ಅಂತ ಅನ್ಸುತ್ತೆ.
ದೊಡ್ಡಮ್ಮ, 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 ಇನ್ನೊಂಚೂರು ಪೌಡ್ರು.
ಅಷ್ಟು ಕಂಟೆಂಟ್ ಸಿಗುತ್ತೆ ನಮಗೆ. ಒಂದು ಕರ್ಜಿಕಾಯಿ ಕತೆ ಅಂತ ಹಾಕ್ಬೋದು ನೋಡ್ರಿ. ಟೈಟಲ್ ಏನು ಅಂತ ಹೇಳಿದ್ರೆ, ಮೂವಿ ಹೆಸರು ಒಂದು
ಅಲ್ಲಿ ಸೈಡಿಗೆ ಇಟ್ಕೋತೆ ಅದ್ರೊಳಗೆ ಅದ್ರೊಳಗೆ ಐತಲ್ಲ, ಅದನ್ನ
ಇಲ್ಲಿ
ಕರ್ಜಿಕಾಯಿ ಕತೆ.
ಹೆಚ್ಕೋ.
ಇಲ್ಲಿ ಹಿಡ್ಕ.
ಅಷ್ಟೇ ಹೆಚ್ಕೋ.
ಮಿಕ್ಸ್ ಆದ್ರೆ ಏನಾಗಲ್ಲ ಅದಕ್ಕೆ. ಹೆಂಗೂ ಅಲ್ಲಿ ಮಿಕ್ಸ್ ಮಾಡಲೇಬೇಕು.
ಬೇಡ, ಸುಮ್ಮನಿರು.
ಏನು ಅಷ್ಟು ದೊಡ್ಡದು? ನಾನು ಕೆಲಸ ಮಾಡೋಕ್ಕಾಗ್ತಿಲ್ಲ.
ಏನ್ ಮಾಡ್ತಿದ್ದೀರಾ?
ಇದ್ರಲ್ಲಿ ಗಂಟು ತೆಗಿಬೇಕು.
ನಾನು ನಗು ಬರ್ತಿದ್ದೆ, ನೀನು ಹೇಳ ಮಾಡ್ತೀನಿ.
ಪಿಳ್ಳೆ ಮುಳ್ಳೆ ಬೀಳೋದು.
ನನ್ನ ಟ್ಯೂಷನ್ ಟೈಮ್ is hot. Hot.
ಜಾನು ಅಕ್ಕ, ಇದಕ್ಕೆ ಸಿಟ್ಟು ಬರುತ್ತಕ್ಕ. ಜಾನು ಅಕ್ಕ, ಇದಕ್ಕೆ ಸಿಟ್ಟು ಬರುತ್ತ.
ಏ ತಾಳ.
ಇಟ್ಟೆಲ್ಲ ಹಂಗೆ ಚಿಂಬೇಡ ಚಿಂಟು. ಇಟ್ಟು ಬೇಕು ಇಲ್ಲಿ ಯಾರಿಗೆ. ಓ, ಇಲ್ಲಿ ಐತೆ ಕೈಲಿ ಇಟ್ಟು.
ಇದೊಂಚೂರು ಎಣ್ಣೆ ಕೊಡು ಚಿಕ್ಕಿ.
ಫೈನಲಿ ಇಷ್ಟು ಕರ್ಜಿಕಾಯಿ ಆಗಿದೆ. ಒಂದು 150 ಆಗಿದೆ.
ಬನ್ನಿ. ರೆಡಿ ರೇ. ಟೈಮ್ ಐತೆ ಆತು.
ಟೇಸ್ಟ್ ಹೆಂಗಿದೆ?
ಇದ್ಯಾ?
ಟೇಸ್ಟ್ ಮಾಡೋಣ.
ಸಿಡಿ ಹಾಕು.
ಟೇಸ್ಟ್ ಮಾಡೋಣ. ಇದನ್ನ ಮುರಿದೆಲ್ಲ ತಿನ್ನೋಕ್ಕಾಗಲ್ಲ, ಹಿಂಗೆ ಕಚ್ಚಿನೇ ತಿನ್ನಬೇಕು.
Shankar Shankar Shetty 65 MN.
ಇಡೇ ಅಲ್ಲಿ ಇಟ್ಟ ಏನೋ ಗೊತ್ತಿಲ್ಲ. ಆಯ್ತನಾ?
ಏನು ಗೊತ್ತಾ, ಒಂದು ಸೆಕೆಂಡ್ ಹೇಳ್ತೀನಿ.
ಇದ್ಯಾವ ಬುಕ್ ತರ್ತೀಯಲ್ಲ ಮನೇಲಿ ಈ ಕಡೆ ಎಲ್ಲವ ಇಲ್ಲಿಗೆ ಹಾಕೋದ ಬುಕ್ಕು.
ಏನಂದರೆ, ಈ ಥರ ಕ್ರಿಸ್ಪಿ ಆಗಿದ್ರೆ ಮಾತ್ರ ತುಂಬ ಚೆನ್ನಾಗಿದೆ. ನೋಡಿ ಹೇಗೆ ಒಳಗಡೆ ಎಲ್ಲ ಎಷ್ಟು ನೀಟಾಗಿ ಬೆಂದಿದೆ
ಜಾನು ಅಕ್ಕ,
ಕರ್ಜಿಕಾಯಿ ತಗೊಂಡ್ರಿ.
ಅಕ್ಕ.
ನೋಡಿ. ಟೇಸ್ಟ್ ವೈಸ್ ಮಾತ್ರ ಸಕ್ಕತ್ತಾಗಿದೆ. ನಾನು ಮಾಡಿದ್ದೀನಿ ಅಂತ ಹೇಳ್ತಿಲ್ಲ, ನೀವು ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ, ತುಂಬ ಇಷ್ಟಪಡ್ತೀರಾ. ತುಂಬ ಚೆನ್ನಾಗಿದೆ, ಒಂದ್ಸಲ ಟ್ರೈ ಮಾಡಿ.
ಟ್ರೈ ಮಾಡಿದ್ದವರು.
ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much, bye.